ವಿಶಾಲ ನೀಲೋತ್ಪಲಲೋಚನಾಯೈ ವಿಕಾಸಿ ಪಂಕೇರುಹಲೋಚನ.
ನೀರಿನ ಸಮಸ್ಯೆ ಆಗಲಿ, ಮನೆಗಳು ಮೋರಿ ಸಮಸ್ಯೆ ಮತ್ತು ಕಸದ ಸಮಸ್ಯೆ, ಇಂಥ ಭಾಳ ಲೈಕ್ ಬೇಸಿಕ್ ನೆಸೆಸಿಟೀಸ್ ಇದೇನಿದೆ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ಅದಕ್ಕಿಂತ ಸಂತೋಷವಾಗಿರೋದು ಬೇರೆ ಏನು ಬೇಕಾಗಿಲ್ಲ.
ಯಲಹಂಕ ತಾಲೂಕು ದ್ವಾರಕಾ ನಗರ ವಾರ್ಡ್ ನಂಬರ್ ಐದರಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ. ಆದರೆ ನಾವಿಲ್ಲಿ ಮಾಡಿರೋದು ನಾವು ಮಾಡಿರೋದು ಸಂವಿಧಾನೋತ್ಸವ ಅಂತೇಳಿ.
ನನಗಿರೋ ಸ್ಫೂರ್ತಿ ನನ್ನ ಅಕ್ಕಪಕ್ಕ ಇರೋ ಜನ, ನನ್ನ ಫ್ರೆಂಡ್ಸು, ಇಲ್ಲಿರೋ ಎಷ್ಟು ಜನ ಇದ್ದಾರೆ ಅವ್ರಿಗೆ ಅವರೆಲ್ಲರೇ ಫಸ್ಟ್ ಸ್ಫೂರ್ತಿ ನನಗೆ. ಮತ್ತು ನಮ್ಮ ಬ್ರದರು ಮತ್ತು ಇವರು ಇವ್ರ ಬ್ರದರು, ಇವರೇ ನನಗೆಲ್ಲರ ಸ್ಫೂರ್ತಿ ಆ್ಯಕ್ಚುಲಿ. ಸೊ ಇವರಿಂದನೇ ನಾನು ಈ ಸಂಘಟನೆ ಕಟ್ಟಿ ಒಂದು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದ ದಿನಾನೇ ನನಗೆಲ್ಲರೂ ಓಕೆ ಅಂದರು. ಒಂದು ಅವ್ರ ಹೆಸರು ಹೇಳಿದ ತಕ್ಷಣ ಯಾರು ಒಬ್ಬರು ಹಿಂಜರಿದೆ ನನ್ನ ಜೊತೆಗೆ ಬಂದು ಮಾಡಿದ್ರು. ಅದು ನನಗೆ ಸಂತೋಷವಾಗಿರೋದು ವಿಷಯ ಒಂದು, ಅದೊಂದು. ಮತ್ತು ಇನ್ನೊಂದು, ಸುಮಾರು ಮುಂದಿನ ಕಾರ್ಯಕ್ರಮಗಳು ಸುಮಾರು ಇದೆ. ನೀರಿನ ಸಮಸ್ಯೆ ಆಗಲಿ, ಮನೆಗಳು ಮೋರಿ ಸಮಸ್ಯೆ ಮತ್ತು ಕಸದ ಸಮಸ್ಯೆ, ಇಂಥ ಭಾಳ ಲೈಕ್ ಬೇಸಿಕ್ ನೆಸೆಸಿಟೀಸ್ ಇದೇನಿದೆ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ಅದಕ್ಕಿಂತ ಸಂತೋಷವಾಗಿರೋದು ಬೇರೆ ಏನು ಬೇಕಾಗಿಲ್ಲ. ಇಲ್ಲಿ ಯಾರು ರಾತ್ರೋರಾತ್ರಿ ದೊಡ್ಡವರಾಗಿ ದೊಡ್ಡ ಸಾಹುಕಾರರಾಗಬೇಕಂತ ಇಷ್ಟ ಇಲ್ಲ. ಇರೋದನ್ನ ಕರೆಕ್ಟಾಗಿ ಬಳಕೆ ಮಾಡಿಕೊಂಡು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಅಷ್ಟೇ ಬೇಕಾಗಿರೋದು.
ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಪಿ ಸಿ ಎಸ್ಸು ಸುಮಾರು ವರ್ಷಗಳಿಂದ ನಾವು ಸಂಘಟನೆ ಮತ್ತು ಹೋರಾಟದಲ್ಲಿ ತೊಡ್ಕೊಂಬಂದಿದ್ದೀವಿ. ಏನಿವತ್ತು ಯಲಹಂಕ ತಾಲೂಕು ದ್ವಾರಕಾ ನಗರ ವಾರ್ಡ್ ನಂಬರ್ ಐದರಲ್ಲಿ ಅನಿಲ್, ಸುನೀಲು ಮತ್ತು ಸಾಕಷ್ಟು ಜನ ತಂಡದವರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಘಟನೆಗೆ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೆ ನಾನು ಶುಭಾಶಯನ ಕೊಡ್ತೀನಿ. ಏನಿವತ್ತು ಇಪ್ ಎಪ್ಪತ್ತಾರನೇ ಗಣರಾಜ್ಯೋತ್ಸವ, ಆದರೆ ನಾವಿಲ್ಲಿ ಮಾಡಿರೋದು ನಾವು ಮಾಡಿರೋ ಸಂವಿಧಾನೋತ್ಸವ ಅಂತೇಳಿ ನಾವಿಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅನಿಲ್, ಸುನೀಲ್ ತಂಡದವರೇ ಕಾರಣ. ಇವತ್ತು ಅವರು ಏನು ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಇವರು ಇದೇ ರೀತಿ ಇನ್ನೂ ಸಾಕಷ್ಟು ದೊಡ್ಡ ಕಾರ್ಯಕ್ರಮಗಳನ್ನ ಅಲ್ಲಿ ತೊಡಗಿಸ್ಕೊಂಡು ಸಂಘಟನೆಗೂ ಹೆಸರು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾನು ಡ್ಯಾನ್ಸ್ ನೈನ್ ಇಯರ್ಸಿಂದ ಕಲ್ತ್ಕೊತ ಇದ್ದೀನಿ. ಮತ್ತು ನಾನು ಯಾವ ಡ್ಯಾನ್ಸ್ ಇವಾಗ ಮಾಡಿದ್ದು ಅದು ನಾನು ಟೂ ಇಯರ್ಸ್ ಬ್ಯಾಕು ಮಾಡಿದೆ ನನ್ನ ಡ್ಯಾನ್ಸ್ ಕ್ಲಾಸಲ್ಲಿ. ಆಮೇಲೆ ಟೂ ಟು ತ್ರೀ ಟೈಮ್ಸ್ ಇಲ್ಲಿ ಮ ಟೆಂಪಲಲ್ಲಿ ಮಾಡಿದೆ. ಆಮೇಲೆ ಇಲ್ಲಿ ಸಡನ್ನಾಗಿ ಅಂಕಲ್ ಕಾಲ್ ಮಾಡಿದ್ರು ಮತ್ತು ಹೇಳಿದ್ರು ಪ್ರೋಗ್ರಾಮ್ ಇದೆ, ನೀವು ಮಾಡ್ತೀಯಾ ಡ್ಯಾನ್ಸ್ ಅಂತ. ನಾನು ಆವಾಗೇ ಓಪನ್ ಮಾಡಿದ್ರು, ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ಇಲ್ಲಿ ಬಂದು ಡ್ಯಾನ್ಸ್ ಕ್ಲಾಸ್ ಹೋಗ್ತಿದ್ದೀನಿ ಅಂದರೆ ಹೋಗು, ಟೈ ನಾನು ಲೇಟ್ ಬಂದ್ರೂ ಏನು ಕೇಳಲ್ಲ. ಅವರು ಕೇಳ್ತಾರೆ, ಸ ನೀನು ಕಲ್ತ್ಕೊತಿದೀಯ ಡ್ಯಾನ್ಸ್ ಏನು ನೋಡ್ಕ ನೋಡ್ತೀವಿ ನಾವು ಪ್ರೋಗ್ರಾಮಲ್ಲಿ ಇಲ್ಲಿ ನೋಡ್ತೀವಿ.
ನಮಗೆ ಬಹು ತುಂಬ ಖುಷಿ ಇದೆ. ನಾನು ಹತ್ತು ವರ್ಷ ಆದ ಹಿಂದಿದ್ದೇನೆ. ನೈನ್ ವರ್ಷಕ್ಕೆ ಮಕ್ಳಿಗೂ ಡ್ಯಾನ್ಸ್ ಕಲಿಸಿದ್ದೇನೆ. ನಾನು ಫ್ರೀ ಚೋಡ್ ಫ್ರೀ ನೀವು ಫ್ರೀಡಮ್ ಕೊಡ್ತಿದ್ದಾನೆ.
ಫ್ರೀಡಮ್.
ನೀವು ಯಾವ ಥರ ಅಂತ ಡ್ಯಾನ್ಸ್ ಮಾಡಂತ ನಮಗೂ ತುಂಬ ನಾಮ್ ನೇಮ್ ಇದು ಮಾಡ್ತಾನೆ. ಬಿ ಎಸ್ ಎಫ್ ಕೊಡ್ತಿದ್ದೀನಿ. Sunil brother and Anil brother ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರಿ ಈ ರೋಡಲ್ಲಿ.
ಆ ಬ್ರದರ್ಸ್ ಇಬ್ಬರು ಮಾಡಿದ್ದಾರೆ. ಇದು ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಈ ನಿಟ್ಟಿನಲ್ಲಿ ಇಷ್ಟು ಜನನ ಸೇರಿಸಿದ್ದಾರೆ, ಅದು ಕೂಡ ಕಷ್ಟನೇ ಇದು. ಯಾಕೆಂದರೆ ಅಂಬೇಡ್ಕರ್ದು ಇದು ಇದು ಸಂವಿಧಾನ ದಿನನೇ ಮಾಡಿದ್ದಾರೆ. ನೀವು ಮಾಡಿ, ನಾನು ಹೇಳೋದು ಇವ್ರಿಗೊಂದೇ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಇಲ್ಲೆಷ್ಟು ಬಡವರಿದ್ದಾರೆ, ಪ್ರತಿಯೊಬ್ಬರು ಯಾರು ಇಂಪಾರ್ಟೆಂಟ್ ಇರ್ತಾರೆ ಆ ಮನೆಯಲ್ಲಿ ತಗೊಂಡು ಆ ಮಕ್ಕಳಿಗೆ ಇವಾಗ ಸಾಕಷ್ಟು ಎನ್ ಡಿ ಎನಿಂದ ಬಿಟ್ಟಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಿಂದ ಬಿಟ್ಟಿದ್ದಾರೆ, ಸ್ಟೇಟ್ ಗೌರ್ಮೆಂಟಿಂದ ಬಿಟ್ಟಿದ್ದಾರೆ, ಒಂದನೇ ತರಗತಿ ಬಿಟ್ಟಿದ್ದಾರೆ. ಫಸ್ಟ್ ಎಜುಕೇಷನ್ ಬಗ್ಗೆ ಕೊಡಿ. ಇದಕ್ಕೆ ಒಂದು ಅರ್ಥ ಬರಬೇಕಂದ್ರೆ ಇಲ್ಲಿರ್ತಕ್ಕಂಥ ಬಡವರು ಎಜುಕೇಷನ್ ಇರ್ಬೋದು, ಅಥವಾ ಅವ್ರಿಗೆ ಮನೆ ಇಲ್ಲದೆ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು, ಅವ್ರಿಗೆ ಅರಿವು ಮೂಡಿಸೋದು, ಇದ್ರ ಬಗ್ಗೆ ಗಮನ ಹರಿಸಿ. ಅವರು ನೀವು ಅವರ ಆಶೀರ್ವಾದ, ಅವ್ರ ಖುಷಿನಲ್ಲಿ ನಿಮ್ಗೆ ಆಶೀರ್ವಾದ ಸಿಗುತ್ತೆ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ, ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಜನರನ್ನ ಸನ್ಮಾರ್ಗದತ್ತ, ಅಭಿವೃದ್ಧಿಯ ಪಥದತ್ತ ಮುನ್ನಡೆಸಲು ಅಂಬೇಡ್ಕರ್ ಅವರು ಆ ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನವನ್ನ ರಚನೆ ಮಾಡಿಕೊಂಡು ಅದನ್ನು ಅನುಷ್ಠಾನಗೊಳಿಸ್ಕೊಂಡಂತಹ ದಿನ ಯಲಹಂಕದ ದ್ವಾರಕಾ ನಗರದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ಸಂಘಟನೆ ಅನಿಲ್ ಮತ್ತು ಸುನಿಲ್ ರವರಿಂದ ಪ್ರಾರಂಭ ಆಗಿದೆ. ಇದು ಎತ್ತರೆತ್ತರಕ್ಕೆ ಬೆಳೆಯಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.